ನೀವ್ ಹೇಳ ಕರೆಕ್ಟ್ ಆಗೇ ಸರ್ ಇವಾಗ ಮೀಡಿಯಾ ಚಾನಲ್ಸ್ ಎಲ್ಲಾ ಬೈದರೆ ದರ್ಶನ್ ದೇ ತೋರಿಸ್ತಾ ಇರ್ತೀರಾ ಇಲ್ಲಿ ಇನ್ನೊಂದೇನೋ ನೆಗೆಟಿವ್ ತೋರಿಸ್ತಾ ಇರ್ತೀರಾ ಅಂತ ನೆಗೆಟಿವ್ ತೋರಿಸ್ತದಾಗ ಲಕ್ಷಗಳ ಗಟ್ಲೆ ವ್ಯೂಸ್ ಆಗುತ್ತೆ ಪಾಸಿಟಿವ್ ಯಾವುದ್ ರೈತರ ಬಗ್ಗೆ ತೋರ್ಸುದ್ರೆ ಇನ್ನೊಂದೇನೋ ತೋರಿಸಿದ್ರೆ ವ್ಯೂಸ್ ಆಗಲ್ಲ ಏನ್ ಮಾಡ್ತೀರಾ ಅದಕ್ಕೆ ಅಲ್ಲ ಎ ಅಲ್ಲ ತಪ್ಪು ನಿಮ್ದಲ್ಲ ನೋ ನೋ ತಪ್ಪು ನಿಮ್ದಲ್ಲ ತಪ್ಪು ನಮ್ಮ ಮೀಡಿಯಾದವ್ರದ್ದಂತೂ ಅಲ್ಲಕ್ಕೆ ಅಲ್ಲ ಯಾಕೆಂದ್ರೆ ಅದು ಎಲ್ಲಾನು ತೋರಿಸ್ತಾರೆ ಎಲ್ಲನೂ ತೋರಿಸಿದಾಗ ಅದನ್ನು ಮಾತ್ರ ಐದು ಸಾವಿರ ಜನ ಆರು ಸಾವಿರ ಜನ ನೋಡಿರ್ತಾರೆ ದರ್ಶನವ್ರದ್ದು ಬಂದರೆ ನಿಮಗೆ ಲಕ್ಷಾಂತರ ಜನ ಮಿಲಿಯನ್ಸ್ ಗಟ್ಟಲೆ ನೋಡ್ತಾರೆ ಅಂತಂದರೆ ಬಿಕಾಸ್ ಆಫ್ ರೀಚ್ ಆಗದ ಜನ ಜನಗಳ ಮನಸ್ಥಿತಿಗಳು ಇರ್ತವೆ ಏನು ಮಾಡಕ್ಕಾಗಲ್ಲ ಇಲ್ಲ ಇಲ್ಲ ಆತರ ಏನಿಲ್ಲ ಆಮೇಲೆ ಏನು ಏನಾಗಿದೆ ಒಬ್ಬ ಅಲ್ಲ ಏನು ಮಾಡೋಕ್ಕಾಗಿಲ್ಲ ನಾನು ದರ್ಶನ್ ದರ್ಶನ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಪಾಪ ಅವ್ರವ್ರ ನೋವು ಅವ್ರವ್ರ ಗೊತ್ತಿರ್ತದೆ ಮಗ ಸೊ ಅವ್ರ ನೋವು ಗೊತ್ತಿರ್ತದೆ ಏನಕ್ಕೆ ಅಂದರೆ ಕೆಲವರು ಇರ್ತಾರೆ ಕೆಲವು ಕ್ಯಾರೆಕ್ಟರ್ಸ್ಗಳು ಕೆಲವು ಸೇಡಿಸ್ ಕ್ಯಾರೆಕ್ಟರ್ಸ್ ಇರ್ತವೆ ಅವ್ರಿಗೂ ಖುಷಿ ಒಬ್ಬ ನೋವು ಒಳಗಡೆ ದರ್ಶನ್ ಎಷ್ಟು ನೋವು ಪಟ್ಟಿರ್ತಾರೆ ದರ್ಶನ್ ಏನು ಪ್ರಾಬ್ಲಮ್ ಆಗಿತ್ತು ಅದೆಲ್ಲ ಯಾರಿಗೂ ಗೊತ್ತಿರಲ್ಲ ಸೊ ಅವ್ರಿಗೆ ಹಾಂ ಓದ್ ಒಳಗಡೆ ಆ ಕೂತು ಒಳಗಡೆ ಅವ್ನು ಸಿಕ್ಕಲಿಲ್ವ ಇದು ಕೆಲವರು ಮನಸ್ಥಿತಿಗಳು ಏನೂ ಮಾಡೋಕ್ಕಾಗಲ್ಲ ಅಂಥವ್ರ ನಾವು ಚೇಂಜು ಮಾಡೋಕ್ಕಾಗಲ್ಲ ಅಲ್ವಾ ಅದನ್ನ ಚೇಂಜ್ ಮಾಡಬೇಕು ಅಂದಿದ್ರೆ ಸೊ ದೇವ್ರೆ ನಾವು ಮಾಡಿ ನಾವು ಏನು ಮಾಡೋಕ್ಕಲ್ಲ ನೀವು ಏನು ಮಾಡೋಕ್ಕಾಗಲ್ಲ ಅಲ್ವಾ ಸೊ ಏನು ಮಾಡೋಕ್ಕ ಹಂಗಂತ್ಬಿಟ್ಟು ಮೀಡಿಯಾ ದೋಷಿಸಿದ್ರೆ ಅದು ತಪ್ಪೋದು ಏನು ಮಾಡೋಕ್ಕಾಗಲ್ಲ ಇಲ್ಲಿ ಪ್ರಪಂಚದಲ್ಲಿ ಎಲ್ಲ ನಡೀತಾ ಇರ್ತದೆ ಎಲ್ಲನೂ ತೋರಿಸಿ ತೋರಿಸ್ತಾರೆ ಒಳ್ಳೇದು ಕೆಟ್ಟದ್ದು ನೀವು ಬಿಟ್ಟಿದ್ದು ನೀವು ತಗೊಳ್ಳಿ ಅದಕ್ಕೆ ಮೀಡಿಯಾದವ್ರನ್ನ ಯಾಕೆ ಬರ್ತೀರಾ ನೀವು ಚಾನ್ಸೇ ಇಲ್ಲ ನೆವರ್ ಇಲ್ಲ ನಾನು ಹೋಗಕ್ಕೆ ಹೋಗಕ್ಕೆ ಮುಂಚೆ ಎರಡು ದಿವಸಕ್ಕೆ ಮುಂಚೆ ಮೀಟ್ ಮಾಡಿದೆ ಹೋಗೋಕೆ ಮುಂಚೆ ಸಿಕ್ಕಿದ್ರು ಮಾತಾಡಿದ್ವಿ ಆ್ಯಂಡ್ ನೋಡೋಣ ಸೊ ನನಗೆ ಹಂಗೇನಿಲ್ಲಮ್ಮ ಸಂಗೀತ ಮ್ಯೂಸಿಕ್ ಡೈರೆಕ್ಟರ್ಸ್ ನನಗೆ ಇಂಪಾರ್ಟೆಂಟೇ ಮ್ಯೂಸಿಕ್ ಡೈರೆಕ್ಟರ್ಸ್ ನನಗೆ ಇವಾಗ ಯಾರೇ ತಗೊಳ್ಳಿ ನನಗೆ ಹರಿಕೃಷ್ಣವರಾಗಲಿ ಗುರುಜಿ ಆಗಲಿ ಆರ್ ಪಿ ಆಗಲಿ ಅರ್ಜುನ್ ಜನಯರಾಗಲಿ ಈಗ ಸಂಭ್ರಮ ಅವರು ಸಾಂಗ್ ಆಡಿದೆ ಇವರಾಗಲಿ ನನಗೆ ಎಲ್ಲಾದ್ರೂ ಅಂದರೆ ಒಳ್ಳೊಳ್ಳೆ ಸಾಂಗ್ಗಳು ಕೊಡ್ತೀಯಾರೆ ನನಗೆ ನನ್ನ ಈಗ ಇವರು ಪ್ರೇಮ್ ಕೈಲ ಯಾಕೆ ಸಾಂಗ್ ಆಡಿಸ್ಬೇಕು ಅಂದ್ಕೊಂಡ್ರು ಅಂದರೆ ಬಿಕಾಸ್ ಆಫ್ ವಾಯ್ಸ್ ಸೆಟ್ ಆಗುತ್ತೆ ಈ ಸಾಂಗಗೆ ಸೂಟ್ ಆಗುತ್ತೆ ಅನ್ನೋ ಒಂದು ಇದರಿಂದ ಆಡಿಸ್ ಕೊಡ್ತಿದ್ದಾರೆ ಅದೇನಂದರೆ ಅವ್ರು ಮಾಡಿರೋ ಶ್ರಮ ಬಟ್ ಎಲ್ಲೋ ನನ್ನ ಒಂದು ಸುಮ್ಮನೆ ನನ್ನ ಒಂದು ವಾಯ್ಸ್ ಬಿದ್ದರೆ ಏನೋ ಒಂದು ಸಾಂಗ್ ಹಿಟ್ ಆಗುತ್ತೆ ಅಂತ ಅದೆಲ್ಲ ಸುಳ್ಳು ನನ್ನ ವಾಯ್ಸ್ ಬಿದ್ದರೆ ಸಾಂಗ್ ಹಿಟ್ ಆಗುತ್ತೆ ಅಂತ ಬಟ್ ಅವ್ರ ಶ್ರಮ ಸೊ ಅವ್ರ ಶ್ರಮದಿಂದ ನಂದೆಲ್ಲ ನಂದು ಒಂದೇನೋ ಏನೋ ನಾರು ಏನೋ ಸೇರ್ಕೋ ಸ್ವರ್ಗಕ್ಕೆ ಸೇರುತ್ತೆ ಅಂತಾರಲ್ಲ ಹೂನ್ ಜೊತೆ ನಾರು ಸ್ವರ್ಗ ಆ ಆತರ ನಮ್ದು ಏನೋ ಒಂದು ಸುಮ್ಮನೆ